ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲ ಶಕ್ತಿಧರಸ್ವಧಾಮ್ನ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ಆಧ್ಯಾತ್ಮ ಚಿಂತನದ ಎಲ್ಲ ವೀಕ್ಷಕರಿಗೆ ಸುಸ್ವಾಗತ. ಈ ಸಂಚಿಕೆಯಲ್ಲಿ ಸ್ವರ್ಣಗೌರಿ ವ್ರತ ಕಥೆಯನ್ನ ಆಲಿಸೋಣ. ಈ ಕಥೆಯನ್ನ ರುದ್ರದೇವರು ಸನತ್ಕುಮಾರರಿಗೆ ತಿಳಿಸ್ತಾರೆ. ಇವ್ರು ಕೇಳ್ತಾರೆ, ಉತ್ತಮವಾದ ವ್ರತ ಯಾವುದು ಅಂತ. ಅದರಲ್ಲೂ ಸ್ತ್ರೀಯರಿಗೆ ವಿಶಿಷ್ಟವಾದ ವ್ರತ ಸ್ವರ್ಣಗೌರಿ ವ್ರತ. ಅದರ ಬಗ್ಗೆ ಒಂದು ಘಟನೆ ಇದೆ ಅಂತ ರುದ್ರದೇವರು ಸನತ್ಕುಮಾರರಿಗೆ ಹೇಳಲಿಕ್ಕೆ ಪ್ರಾರಂಭವನ್ನ ಮಾಡ್ತಾರೆ. ಆ ಪ್ರಾರಂಭದ ಭಾಗದಲ್ಲಿ ಸರಸ್ವತಿ ನದಿ ತೀರಕ್ಕೆ ಹೋಗ್ತಾರೆ. ಅಲ್ಲಿ ಒಂದು ಪಟ್ಟಣ, ದೊಡ್ಡ ಪಟ್ಟಣ, ಸುವಿಲ ಅಂತ ಅದರ ಹೆಸರು. ಅಲ್ಲಿ ಒಬ್ಬ ರಾಜ, ಅವನ ಹೆಸರು ಚಂದ್ರಪ್ರಭ. ಅವನಿಗೆ ಇಬ್ಬರು ಹೆಂಡತಿಯರು. ಒಬ್ಬಳ ಹೆಸರು ಮಹಾದೇವಿ ಅಂತ, ಇನ್ನೊಬ್ಬಳ ಹೆಸರು ವಿಶಾಲ ಅಂತ. ಅವನಿಗೆ ದೊಡ್ಡ ಹೆಂಡತಿ ಕಂಡ್ರೆ ಬಹಳ ಪ್ರೀತಿ. ಇವನೊಂದ್ಸಲಿ ಬೇಟೆಗೆ ಅಂತ ಹೋಗ್ತಾನೆ ಕಾಡಿಗೆ. ಎಲ್ಲಾ ಪ್ರಾಣಿಗಳ ಬೇಟೆಯನ್ನು ಆಡ್ತಾನೆ. ಸುಸ್ತಾಗತ್ತೆ, ನೀರು ಕುಡಿಬೇಕು ಅಂತ ಅನ್ನಿಸ್ತು. ನೀರಿಗೆ ಅಂತ ಹುಡುಕಾಟ ನಡೆಸ್ತಾನೆ. ಆಚೆ ಈಚೆ ಹೋಗ್ತಾನೆ. ಒಂದು ಕಡೆ ಸರೋವರ ಕಾಣುತ್ತೆ, ಬಹಳ ಚೆನ್ನಾಗಿರೋ ಸರೋವರ. ಅಲ್ಲಿ ನೋಡ್ತಾನೆ, ಇದುವರೆಗೂ ಅವನ ಜೀವನದಲ್ಲಿ ಅಂಥ ಹೂವುಗಳನ್ನು ನೋಡಲಿಲ್ಲ, ಅಂಥ ಗಿಡಗಳನ್ನು ಆ ಪರಿಸರದ ನೋಡಲಿಲ್ಲ, ಅಂಥ ಒಳ್ಳೊಳ್ಳೆ ಗಿಡ ಮರ ಹೂವುಗಳು ಎಲ್ಲ ನೋಡ್ತಾನೆ. ಅವನಿಗೆ ಅರ್ಥ ಆಯಿತು, ಇದು ಅಪ್ಸರಾ ಸ್ತ್ರೀಯರು ಸೇವಿಸುವಂಥ ಸರೋವರ, ಅಂಥ ಅದ್ಭುತ ಸರೋವರ. ಕಾಡಿಗೆ ಬೇಟೆ ಆಡ್ಲಿಕ್ಕೆ ಹೋದವನು ಇಂಥ ಸರೋವರದ ಹತ್ರ ಬಂದಿದ್ದಾನೆ. ಅಲ್ಲಿ ನೋಡ್ತಾನೆ, ಅಪ್ಸರಾ ಸ್ತ್ರೀಯರೆಲ್ಲ ಕಾಣ್ತಾ ಇದ್ದಾರೆ, ಅವರೆಲ್ಲ ಪೂಜೆ ಮಾಡ್ತಾ ಇದ್ದಾರೆ. ಯಾವ ದಿವಸ ಅವತ್ತು? ಇದೇ ಸ್ವರ್ಣಗೌರಿ ದಿವಸ. ಆ ವ್ರತವನ್ನು ಅವರು ಅನುಷ್ಠಾನ ಮಾಡ್ತಾ ಇದ್ದಾರೆ, ಅಪ್ಸರಾ ಸ್ತ್ರೀಯರು ಅನುಷ್ಠಾನ ಮಾಡ್ತಾ ಇದ್ದಾರೆ. ಅಲ್ಲಿ ಗೌರಿ ಪ್ರತಿಮೆಗೆ ಎಲ್ಲರೂ ಅರ್ಚನೆ ಮಾಡ್ತಾ ಇದ್ರು. ಇವನು ಹೋದ, ಬಹಳ ಆಶ್ಚರ್ಯ ಆಯಿತು. ಅವ್ರ ಹತ್ರ ಮಾತಾಡ್ಲಿಕ್ಕೆ ಅಂತ ಹೋಗ್ತಾನೆ. ಏನಿದು, ಏನ್ ವ್ರತ ಇದು, ಯಾಕೆ ಅನುಷ್ಠಾನ ಮಾಡ್ತಾ ಇದ್ರಿ, ಇದರ ಫಲ ಏನು, ಹಾಗೆ ಹೀಗೆ ಅಂತೆಲ್ಲ ಅವರ ಹತ್ರ ಕೇಳ್ತಾನೆ ರಾಜ. ಕೇಳಿದ ಕೂಡಲೇ ಆಗ ಅವರು ವಿವರಿಸ್ತಾರೆ, ಅದು ಸ್ವರ್ಣಗೌರಿ ವ್ರತ ಅಂತ ವಿಶಿಷ್ಟವಾಗಿ ಈ ಭಾದ್ರಪದ ಮಾಸದಲ್ಲಿ ಅನುಷ್ಠಾನ ಮಾಡಲೇಬೇಕು ಅಂತ ಶ್ರೇಷ್ಠವಾದ ವ್ರತ ಇದು. ಅದರಲ್ಲೂ ಅವ್ರು ಹೇಳಿದ್ದೇನು ಗೊತ್ತಾ, ಅಪ್ಸರಾಸ್ತ್ರೀಯರು ಮೊದಲಿಗೊಂದು ಮಾತನ್ನ, ಪುರುಷರಾದವರು ದೋರ ಬಂಧನ ಮಾಡ್ಕೊಳ್ಬೇಕು ಈ ವ್ರತದಲ್ಲಿ, ದಾರವನ್ನ ಕಟ್ಕೊಳ್ಬೇಕು ಗೌರಿ ಪ್ರತಿಮೆಗೆ ಹಾಕಿ, ಅದು ಬಲಭುಜದಲ್ಲಿ, ಅದರಲ್ಲೇನೋ 16 ಗಂಟಿರ್ಬೇಕು, ಅದನ್ನು ಅವರು ಹೇಳ್ತಾರೆ. ಅಷ್ಟೇ ಅಲ್ಲ, ಸ್ತ್ರೀಯರು ಕೂಡ ಧರಿಸ್ಬೇಕು, ಎಡಭುಜದಲ್ಲಿ ಧರಿಸ್ಬೇಕು, ಒಂದ ಕೊರಳಿಗೆ ಕಟ್ಕೊಳ್ಬೇಕು. ಇಷ್ಟು ಹೇಳಿದವರು. ಇಷ್ಟಾಗಿ ಆ ರಾಜನಿಗೆ ಕೊಡ್ತಾರೆ ದಾರವನ್ನು. ಇವನಿಸ್ಕೊಂಡ. ಆಗ ಆ ಗೌರೀದೇವಿ ಹತ್ರ ಪ್ರಾರ್ಥನೆ ಮಾಡಿ, ನನಗೆ ವರವನ್ನು ನೀಡು ತಾಯಿ ಅಂತ ತಾನು ತನ್ನ ಬಲಭುಜದಲ್ಲಿ ಕಟ್ಕೊಂಡ. ಸೀದಾ ಮನೆಗೆ ಬಂದ. ಈ ದೊಡ್ಡ ಹೆಂಡತಿ ಇರ್ತಾಳಲ್ಲ, ಅವಳು ನೋಡ್ತಾಳೆ. ನೋಡಿದ ಕೂಡಲೇ ಕೇಳ್ತಾಳೆ, ಏನಿದು ಅಂತ. ಮಾತುಕತೆ ನಡೆಯುತ್ತೆ. ಇವನೇನೋ ಹೇಳ್ತಾನೆ, ಅವಳಿಗೇನೋ ಕೋಪ ಬಂದ್ಬಿಡುತ್ತೆ. ಬಂದ ಕೂಡಲೇ ಆ ದಾರವನ್ನು ಕೊಡಿ ಅಂತ ಕಿತ್ಕೊಳ್ತಾಳೆ. ಕಿತ್ಕೊಂಡು ಆಚೆ ಎಸ್ದೇ ಬಿಡ್ತಾಳೆ. ಯಾರು ಕಟ್ಟಿದ್ದು ಹಾಗೆ ಹೇಗೆ ಅಂತ ಅವಳಿಗೆ ಅನ್ಯಥಾಭಾವ ಬಂದು ಎಸ್ದೇ ಬಿಡ್ತಾಳೆ. ಆ ಎಸ್ದಿದ್ದು ಏನಾಯ್ತು, ಸೀದಾ ಹೋಗಿ ಒಂದು ಕಾಷ್ಠ, ಒಂದು ಕಟ್ಟಿಗೆ ಮೇಲೆ ಬಿತ್ತದು ಆ ದಾರ. ಇವನು ವಾಸ್ತವಿಕವಾಗಿ ತುಂಬಾ ತಡಿತಾನೆ, ಇಲ್ಲ ಅದು ಸ್ವರ್ಣಗೌರಿ ವ್ರತದ್ದು ದಾರ, ಹಾಗೆ ಮಾಡಬೇಡ ಅಂತ. ಆದ್ರೂ ಕಿತ್ತು ಆ ಕಡೆ ಎಸ್ದು ಬಿಡ್ತಾಳಲ್ಲ. ಅಲ್ಲಿ ನೋಡ್ತಾರೆ, ನೋಡಿದ ಕೂಡಲೇ ಆ ಒಣಗಿದ ಆ ಮರದ ತುಂಡಿತ್ತಲ್ಲ ಆ ಕಟ್ಟಿಗೆ, ಅದು ಹಸಿರಾಗ್ಲಿಕ್ಕೆ ಪ್ರಾರಂಭ ಆಗತ್ತೆ. ಇದನ್ನ ಎರಡನೇ ಹೆಂಡತಿ ನೋಡ್ತಾಳೆ, ಚಿಕ್ಕ ಹೆಂಡತಿ. ಅವಳು ನೋಡಿದ ಕೂಡಲೇ ಅವಳಿಗೆ ಗೊತ್ತಾಯ್ತು, ಓಹೋ ಇದನ್ನ ನಾನು ತಗೊಳ್ಬೇಕು ಅಂತ ಸೀದಾ ಹೋಗಿ ಇವನು ಕಟ್ಕೊಂಡಿತ್ತು ಅವಳು ಎಸ್ದಿದ್ದಲ್ಲಿ ಆ ದಾರವನ್ನ ಇವಳು ತಗೊಳ್ತಾಳೆ. ತಗೊಂಡು ಕೈಗೆ ಕಟ್ಕೊಳ್ತಾಳೆ ಇವಳು. ಕಟ್ಕೊಂಡಾದ್ಮೇಲೆ ನೋಡಿ ಶುರುವಾಯ್ತು. ಒಳ್ಳೆ ಕಾಲ ಎರಡನೇ ಹೆಂಡತಿಗೆ, ಕೆಟ್ಟ ಕಾಲ ದೊಡ್ಡ ಹೆಂಡತಿಗೆ. ಏನೋ ಇದ್ದಕ್ಕಿದ್ದಾಗೆ ರಾಜನಿಗೆ ವೈಮನಸ್ಯ ಶುರುವಾಯ್ತು ದೊಡ್ಡ ಹೆಂಡತಿ ಜೊತೆಗೆ. ವಸ್ತುತಃ ಪ್ರೀತಿ ಅವಳ ಮೇಲೆ ಜಾಸ್ತಿ ಇತ್ತು, ಆದ್ರೂ ವೈಮನಸ್ಯ ಪ್ರಾರಂಭ ಆಯ್ತು. ಎಲ್ಲಿ ತನಕ ಹೋಯ್ತು ಅಂದ್ರೆ ಮನೆ ಬಿಟ್ಟು ಹೊರಗಡೆ ಹೋಗೋ ತರ ಆಯ್ತು ಅವಳಿಗೆ. ಸರಿ, ಹೊರಗಡೆ ಹೋದ್ಲು. ಹೋದ ಕೂಡಲೇ ಕಾಡಿಗೆ ಬಂದ್ಲು. ಋಷಿಗಳ ಹತ್ರ ಬಂದ ಋಷಿಗಳಂತಾರಂತೆ, ನೀವು ನನ್ನ ಹತ್ರ ಇರಬೇಡ ಅಂತ ಒಬ್ಬ ಋಷಿ. ಇನ್ನೊಬ್ಬ ಋಷಿ, ನನ್ನ ಹತ್ರ ಇರಬೇಡ, ನೀವು ಹೋಗು, ನೀನು ವ್ರತಭ್ರಷ್ಟಳು, ನೀನು ಅಪಮಾನ ಮಾಡಿದೆ ಗೌರಿದೇವಿಗೆ, ಹೋಗು ಅಂತ ಅವ್ರು ದಿವ್ಯ ದೃಷ್ಟಿಯಿಂದ ನೋಡಿದ್ದಾರೆ. ಸರಿ, ಎಲ್ಲಾ ಕಡೆ ಇವಳಿಗೆ ಅವಮಾನ ಆಗಿ ಆಗಿ ಕಾಡಿನ ಮಧ್ಯಕ್ಕೆ ಸೀದಾ ಹೋಗಿದ್ದಾಳೆ. ಹೋದಾಗ ಸುಸ್ತಾಗಿ ಬಿದ್ಲು. ಬಿದ್ದ ಕೂಡಲೇ ಪಾರ್ವತಿ ದೇವಿ ಪ್ರತ್ಯಕ್ಷಳಾಗಿ ಬಂದಿದ್ದಾಳೆ. ಬಂದ ಕೂಡಲೇ ಪಾರ್ವತಿ ದೇವಿನ ಸ್ತೋತ್ರ ಮಾಡ್ಲಿಕ್ಕೆ ಶುರು ಮಾಡ್ತಾಳೆ. ಜಯದೇವಿ ಜಯದೇವಿ ಅಂತ ಇವಳು ಸ್ತೋತ್ರ ಮಾಡ್ಲಿಕ್ಕೆ ಶುರು ಮಾಡ್ತಾಳೆ. ಅವಾಗ ಗೊತ್ತಾಯ್ತು ಇವಳು ದುಃಖ. ಪಾರ್ವತಿ ದೇವಿನೇ ಅನುಗ್ರಹ ಮಾಡ್ತಾಳೆ, ನೋಡು ನೀನು ತಪ್ಪು ಮಾಡಿದೆ, ನಾನು ಹೇಳೋ ವ್ರತವನ್ನು ಅನುಷ್ಠಾನ ಮಾಡು, ಮತ್ತೆ ನೀನು ನಿನ್ನ ಗಂಡನ ಜೊತೆಗೆ ಸೇರ್ತ್ಯಾ, ಯೋಚನೆ ಮಾಡಬೇಡ. ಸರಿ, ಆಗ ಸ್ವರ್ಣಗೌರಿ ವ್ರತದ ಉಪದೇಶವನ್ನ ಪಾರ್ವತಿನೇ ಸ್ವಯಂ ಆ ದೊಡ್ಡವಳಿಗೆ ಉಪದೇಶವನ್ನ ಮಾಡ್ತಾಳೆ. ಅದರ ಪ್ರಕಾರವಾಗಿ ಅವಳ ಮುಂದೆನೆ ಸ್ವರ್ಣಗೌರಿ ವ್ರತದ ಅನುಷ್ಠಾನವನ್ನ ಆಕೆ ಮಾಡ್ತಾಳೆ. ಮಾಡಿದ ಕೂಡಲೇ ಸೀದಾ ವಾಪಸ್ ಬರ್ತಾಳೆ. ಅದೇನೋ ಗಂಡನ ಮನಸ್ಸು ಬದಲಾಗೋಗಿತ್ತಷ್ಟೊತ್ತಿಗೆ, ಎಲ್ಲ ಪಾರ್ವತಿಯ ಅನುಗ್ರಹ, ದಿಢೀರ್ ಬದಲಾಯಿತು. ಕೊನೆಗೆ ಗಂಡನ ಜೊತೆ ಸಂಸಾರವನ್ನು ನಡೆಸ್ತಾಳೆ. ಹೀಗೆ ರಾಜ ಚಿಕ್ಕ ಹೆಂಡತಿ ದೊಡ್ಡ ಹೆಂಡತಿ ತನ್ನ ಇಬ್ಬರು ಹೆಂಡತಿಯರ ಜೊತೆಗೆ ಅತ್ಯಂತ ಸುಖಮಯವಾಗಿ ಸಂಸಾರವನ್ನು ಮಾಡ್ತಾರೆ. ಅಂದ್ರೆ ದಾಂಪತ್ಯ ಜೀವನ ಚೆನ್ನಾಗಿರುತ್ತೆ. ಗಂಡನಿಂದ ಏನೋ ಒಂದು ಕಾಲದಲ್ಲಿ ವಿಯೋಗ ಬಿಟ್ಟು ಬಂದ್ಬಿಟ್ಟಿರೋ ತರ ಆಗತ್ತೆ. ಆದ್ರೆ ವಾಪಸ್ಸು ಗಂಡನ ಜೊತೆಗೆ ಸೇರ್ಕೊಳ್ಬೇಕು, ದಾಂಪತ್ಯ ಚೆನ್ನಾಗಿರ್ಬೇಕು ಅಂದ್ರೆ ಈ ಸ್ವರ್ಣಗೌರಿ ವ್ರತದ ಆಚರಣೆಯ ಫಲ ಇದು ಅಂತ ಗೊತ್ತಾಯ್ತು. ಇದಾದ ಮೇಲೆ ಅಲ್ಲಿ ರುದ್ರದೇವರು ಸನತ್ಕುಮಾರರಿಗೆ ಈ ಸ್ವರ್ಣಗೌರಿ ವ್ರತದ ಕಥೆಯ ಶ್ರವಣದ ಫಲ ಏನು, ಇದನ್ನು ಅನುಷ್ಠಾನ ಮಾಡಿದರೆ ಏನು ಫಲ ಅಂತ ತಿಳಿಸ್ತಾ ಹೋಗ್ತಾರೆ. ಆದ್ರಿಂದ ಸನತ್ಕುಮಾರ, ಯಾರು ಈ ಪಾರ್ವತಿಗೆ ಅತ್ಯಂತ ಪ್ರೀತಿಕರವಾದ ವ್ರತವನ್ನು ಅನುಷ್ಠಾನ ಮಾಡ್ತಾರೋ ಅಂಥವರು ನನ್ನ ಭಕ್ತಿಗೆ ಮತ್ತೆ ನನ್ನ ಹೆಂಡತಿಯಾದ ಪಾರ್ವತಿಯ ಭಕ್ತಿಗೆ ಪಾತ್ರರಾಗ್ತಾರೆ. ನಮ್ಮಿಬ್ಬರ ಅನುಗ್ರಹ ಅಂಥವ್ರ ಮೇಲೆ ಆಗತ್ತೆ ಅಂತ. ಅಂದ್ರೆ ದಾಂಪತ್ಯ ಜೀವನ ಚೆನ್ನಾಗಿರತ್ತೆ. ಅಷ್ಟೇ ಅಲ್ಲ, ಅವರು ಯಾವ ಸಂಪತ್ತನ್ನ ಭೂಲೋಕದಲ್ಲಿ ಪಡಿಬೇಕೋ ಅದಕ್ಕಿಂತ ಜಾಸ್ತಿನೇ ಪಡಿತಾರೆ. ಅವ್ರು ಅನ್ಕೊಂಡೋದಕ್ಕಿಂತ ಜಾಸ್ತಿ ಸಿಗತ್ತೆ. ಅಷ್ಟೇ ಅಲ್ಲ, ಯಾರ್ಯಾರು ಶತ್ರುಗಳಿದಾರೋ ಆ ಶತ್ರುಗಳ ನಿಗ್ರಹವನ್ನ ಮಾಡ್ಕೊಳ್ತಾರೆ. ಅವರು ಮುಂದೆ ಜೀವನದಲ್ಲಿ ಉತ್ತುಂಗ ಪದವಿಯನ್ನ ಪಡಿತಾರೆ. ಇದು ಅನುಗ್ರಹ ಮಾಡಿದ್ದೆ ಅಂತ ಈ ರೀತಿ ರುದ್ರದೇವರು ಸನತ್ಕುಮಾರರಿಗೆ ತಿಳಿಸಿ ಕೊನೆಗೂ ಇನ್ನೊಂದು ಮಾತನ್ನು ಹೇಳ್ತಾರೆ. ಬರೀ ವ್ರತವನ್ನು ಅನುಷ್ಠಾನ ಮಾಡೋದಷ್ಟೇ ಅಲ್ಲ, ಉದ್ಯಾಪನ ವಿಧಿಯನ್ನ ಚೆನ್ನಾಗಿ ಮಾಡ್ಬೇಕು. ಅಂದ್ರೆ ಮುಕ್ತಾಯವನ್ನು. ಸಾಮಾನ್ಯವಾಗಿ ಈ ಸ್ವರ್ಣಗೌರಿ ವ್ರತವನ್ನ 14 ವರ್ಷದ ತನಕ ವಿಶಿಷ್ಟವಾಗಿ ಆಚರಿಸಬೇಕು ಅಂತಿದೆ. ಅದು ಪ್ರತಿ ವರ್ಷ ಆಚರಣೆ ಮಾಡಲೇಬೇಕು ಅಂತಲೇ ಇದೆ. ಆದರೂ 14 ವರ್ಷ ಅಂತೂ ಮಾಡಲೇಬೇಕು. ಅದಾದ್ಮೇಲೆ ಅನುಷ್ಠಾನ ಮಾಡಿದಷ್ಟು ಇನ್ನೂ ಜಾಸ್ತಿ ಫಲ. ಅದೇನಂದ್ರೆ ಉದ್ಯಾಪನ ವಿಧಿ ಅಂದ್ರೆ ಮುಕ್ತಾಯ ವಿಧಿ. ಮುಕ್ತಾಯ ಮಾಡಬೇಕಾದ್ರೆ ಚೆನ್ನಾಗಿ ಮಾಡ್ಬೇಕು. ಅದು 14 ವರ್ಷದ ಕೊನೆಗೆ ವೈಭವದಿಂದ ಮಾಡಬೇಕು ಅಂತ. ಪ್ರತಿ ವರ್ಷನೂ ವೈಭವದಿಂದ ಮಾಡಲೇಬೇಕು. ಅದೇ 14 ವರ್ಷ ಆದ್ಮೇಲೆ ಒಂದು ಬಾರಿ ಪೂರ್ಣ ಸ್ವರ್ಣಗೌರಿ ವ್ರತದ ಫಲವನ್ನು ಅವಶ್ಯವಾಗಿ ಒಬ್ಬ ವ್ಯಕ್ತಿ ಪಡಿತಾನೆ. ಆ ರೀತಿಯಲ್ಲಿ ಆ ಸ್ವರ್ಣಗೌರಿ ವ್ರತದ ಉದ್ಯಾಪನ ವಿಧಿಯ ಬಗ್ಗೆ ಹೇಳ್ತಾ ರುದ್ರದೇವರೊಂದು ಮಾತು ಹೇಳ್ತಾರೆ. ಒಂದು ಒಳ್ಳೆ ತಿಥಿ ಇದ್ದಾಗ, ಒಳ್ಳೆ ವಾರ, ಚಂದ್ರಬಲ, ತಾರಾಬಲ ಎಲ್ಲ ಇದ್ದಾಗ ಒಂದು ಅಷ್ಟದಲ ಕಮಲವನ್ನ ಬರಿಬೇಕಂತೆ ರುದ್ರದೇವರ ತಿಳಿಸ್ತಾರೆ. ಅದು ಬರೆದು ಧಾನ್ಯವನ್ನ ಹಾಕಬೇಕು. ಅದರ ಮೇಲೆ ಒಂದು ತಾಮ್ರದ ಕುಂಭ ಕಲಶವನ್ನ ಇಡಬೇಕು. ಅದಿಟ್ಟು ಅದರ ಮೇಲೆ ಪಾರ್ವತಿ ಪರಮೇಶ್ವರರ ಪ್ರತಿಮೆಯನ್ನ ಇಡಬೇಕು. ಆಮೇಲೆ ಎರಡು ವಸ್ತ್ರಗಳಿಂದ ಅದನ್ನ ಆಚ್ಛಾದನೆ ಮಾಡಿ ಕಾಣಿಸ್ತಾ ಇರೋ ಹಾಗೆ ಮಾಡಿ, ಆಮೇಲೆ ಶ್ವೇತ ಯಜ್ಞೋಪವೀತ ಅಂದೇನು ಬಿಳಿ ಯಜ್ಞೋಪವೀತ ಜನಿವಾರ ಏನಿದೆ ಅದನ್ನ ಅಲ್ಲಿ ಹಾಕಿ ಬೆಳಗ್ಗಿನ ಜಾವದಲ್ಲಿ ಆ ಪ್ರತಿಮಾ ಪೂಜೆಯನ್ನ ಮಾಡಬೇಕು. ಮಾಡಾದ ಮೇಲೆ ಹೋಮಾದಿಗಳನ್ನು ಕೂಡ ಆಚರಿಸಬೇಕು ಅಂತಿದೆ. ಅಂದ್ರೆ ನವಗ್ರಹ ಹೋಮ, ಅದಾದ ಮೇಲೆ ಇನ್ನು ವಿಶಿಷ್ಟವಾದ ಹೋಮ. ಅದರಲ್ಲಿ ಏನಾಗಬೇಕು ಅಂದ್ರೆ ಆಹುತಿಯನ್ನಾಗಿ ಎಳ್ಳು ಮತ್ತೆ ಗೋಧಿ, ಅದರ ಜೊತೆಗೆ ತುಪ್ಪವನ್ನು ಸೇರಿಸಿ 1,000 ಅಥವಾ 100 ಆಹುತಿಗಳನ್ನು ಕೊಡಬೇಕು. ಆಮೇಲೆ ಒಬ್ಬ ಉತ್ತಮನಾದ ವ್ಯಕ್ತಿಗೆ ವಸ್ತ್ರ ಮತ್ತೆ ಹಸು ಇತ್ಯಾದಿಗಳನ್ನು ದಾನವನ್ನಾಗಿ ಕೊಡಬೇಕು. ಭೋಜನವನ್ನು ಅಂದ್ರೆ ಅನ್ನದಾನವನ್ನು ವಿಶೇಷವಾಗಿ ಹಾಕಿಸ್ಬೇಕು. ಈ ರೀತಿ ಎಲ್ಲ ಬಂಧುಗಳ ಜೊತೆಗೆ ಈ ಸ್ವರ್ಣಗೌರಿ ವ್ರತದ ಆಚರಣೆಯನ್ನು ಮಾಡ್ತಾ ಉದ್ಯಾಪನೆಯನ್ನ ಮಾಡಬೇಕು ಅಂತ ರುದ್ರದೇವರು ತಿಳಿಸ್ತಾ ಅಂಥವರಿಗೆ ವಿಶಿಷ್ಟವಾದ ಫಲ ಸಿಗತ್ತೆ ಅಂತ ಇಷ್ಟುವರೆಗೆ ಸನತ್ಕುಮಾರರಿಗೆ ರುದ್ರದೇವರೇ ಸ್ವಯಂ ಸ್ವರ್ಣಗೌರಿ ವ್ರತದ ಬಗ್ಗೆ ಕಥೆಯನ್ನ ಹಾಗೂ ಅದರ ಕ್ರಮವನ್ನ ಈ ಕಥೆಯ ಅಂತರ್ಭೂತವಾಗಿ ತಿಳಿಸಿದ್ದಾರೆ. ಇಂತಹ ಸ್ವರ್ಣಗೌರಿ ವ್ರತದ ಕಥೆಯನ್ನ ಎಲ್ಲರೂ ಕೂಡ ಕೇಳಿ ಆ ಸ್ವರ್ಣಗೌರಿಯ ಅನುಗ್ರಹಕ್ಕೆ, ರುದ್ರದೇವರ ಅನುಗ್ರಹಕ್ಕೆ ಪಾತ್ರರಾಗಿ ಅಂತ ತಿಳಿಸ್ತಾ ಎಲ್ಲ ಆಧ್ಯಾತ್ಮ ಚಿಂತನದ ವೀಕ್ಷಕರಿಗೆ ವಿಶಿಷ್ಟವಾಗಿ ಆ ಪಾರ್ವತಿ ಸಹಿತ ರುದ್ರನ ಅನುಗ್ರಹ ಆಗಲಿ ಅಂತ ಪ್ರಾರ್ಥನೆ ಮಾಡ್ತಾ ಈ ಸಂಚಿಕೆಯನ್ನು ಅಸ್ಮದ್ ಗುರುವಂತರ್ಗತ, ವ್ಯಾಸತೀರ್ಥ ಗುರುವಂತರ್ಗತ, ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆಯನ್ನು ಮಾಡ್ತೇನೆ. ಶ್ರೀ ಕೃಷ್ಣಾರ್ಪಣಮಸ್ತು.